ಸುರ್ಜೇವಾಲಾ ಅವರು ತಮ್ಮ ಹೇಳಿಕೆಗೆ ಪುರಾವೆ ಕೊಡಬೇಕು, ಇಲ್ಲ ಅಂದರೆ ನಾನು ಕಾನೂನು ಕ್ರಮವನ್ನು ಕೈಗೊಳ್ತೇನೆ. ಮೋದಿ ಸರ್ಕಾರದ ಒಟ್ಟಾರೆ ಕಳೆದ 10 ವರ್ಷದಲ್ಲಿ ಭ್ರಷ್ಟಾಚಾರ ಸಮೀಪ ಹಾಯಲಿಕ್ಕೆ ಬಿಟ್ಟಿಲ್ಲ ನಾವು. ಇವ್ರ ಕಾಲದಲ್ಲಿ 12 ಲಕ್ಷ ಕೋಟಿಗಿಂತ ಹೆಚ್ಚು ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತ ಆರೋಪವನ್ನು ಪಾರ್ಲಿಮೆಂಟ್ನಲ್ಲೇ ಗೃಹ ಮಂತ್ರಿಗಳು ಅದರ ಬಗ್ಗೆ ಹೇಳಿದರು. ಆದರೆ ಇವತ್ತು ನಾನು ಅದರ ಬಗ್ಗೆ ವಿಚಾರಿಸಿದ್ದೇನೆ. ರೈಲ್ವೆ ಲ್ಯಾಂಡ್ ಡೆವಲಪ್ಮೆಂಟ್ ಅಥಾರಿಟಿ ಒಂದು ಭಾರತ ಸರ್ಕಾರದ ಒಂದು ಪಾಲಿಸಿ ಇದೆ. ಯಾವ ಲ್ಯಾಂಡು ಸದ್ಯೋ ಭವಿಷ್ಯದಲ್ಲಿ ಇನ್ನೊಂದು 50-100 ವರ್ಷದವರೆಗೆ ಯಾವುದೇ ಸರ್ಕಾರಿ ಪ್ರಾಜೆಕ್ಟಿಗೆ ಅದು ಉಪಯೋಗ ಇಲ್ಲ, ಆದರೆ ಕಮರ್ಷಿಯಲಿ ಅಥವಾ ಬೇರೆ ಇನ್ಯಾವುದಕ್ಕೂ ಉಪಯೋಗ ಇದೆ ಅಂತಂದರೆ ಅದನ್ನು ಮಾನಿಟೈಸೇಷನ್ ಮಾಡಬೇಕು, ಇಲ್ಲ ಅಂದರೆ ಅದು ಎನ್ಕ್ರೋಚ್ಮೆಂಟ್ ಆಗ್ತದೆ. ದೇಶದೊಳಗೆ ಹೈಯೆಸ್ಟ್ ಎನ್ಕ್ರೋಚ್ಮೆಂಟ್ ಆಗಿದ್ದು ಒಂದು ಡಿಫೆನ್ಸ್ ಲ್ಯಾಂಡು, ಇನ್ನೊಂದು ರೈಲ್ವೆ ಲ್ಯಾಂಡು. ಆ ಹಿನ್ನೆಲೆ ಒಳಗೆ ಇದೊಂದು ಅತ್ಯಂತ ಟ್ರಾನ್ಸ್ಪರೆಂಟ್ ಆದಂಥ ಒಂದು ಪ್ರಕ್ರಿಯೆಯಲ್ಲಿ ಮಾಡ್ತಾಯಿದ್ದಾರೆ. ಈ ಟ್ರಾನ್ಸ್ಪರೆಂಟ್ ಆದಂಥ ಪ್ರಕ್ರಿಯೆಯಲ್ಲಿ ಕಮ್ಮಿ ಇದೆ ಅಂದರೆ ನೀವು ಹಾಕ್ರಲ್ಲ ಎರಡು ಬಾರ ಅಂತಾರೆ. ಅಂದರೆ ನೀವು ಹೇಳ್ತಾ ಇಲ್ಲ. ಈ 83 ಕೋಟಿ ಬೇಸ್ ಪ್ರೈಸ್ ಇಟ್ಟಿದ್ದಾರೆ, ನೀವು 150 ಕೋಟಿ ರೂಪಾಯಿ ಹಾಕ್ರಲ್ಲ, ಆನ್ಲೈನ್ ಇದೆ, ಇನ್ನೂ ಯಾರಿಗೂ ಅದನ್ನು ಅಲಾಟ್ಮೆಂಟ್ ಆಗಿಲ್ಲ. ಐದು ಸರ್ತೆ ಬಿಡ್ ಕರೆದಾರ, ಒಬ್ಬರು ಹಾಕಿಲ್ಲ. ಅಂದರೆ ಒಂದು ಬಾಲಿಶತನಕ್ಕೆ ಹುಚ್ಚುತನಕ್ಕೆ ಒಂದು ಮಿತಿ ಇರಬೇಕಂತ ನಾ ಹೇಳೋದು ಸುರ್ಜೇವಾಲಾ ಅಥವಾ ಕಾಂಗ್ರೆಸ್ ಪಾರ್ಟಿಯವರಿಗೆ. ಕಾಂಗ್ರೆಸ್ ಪಾರ್ಟಿಗೆ ಏನಾಗಿದೆ, ನನಗೊಂದು ಯಾಕಾಗಿದೆ ಅನ್ನೋದು ಆಮೇಲೆ ಹೇಳ್ತೇನೆ. ಇದು ಮೋಸ್ಟ್ ಟ್ರಾನ್ಸ್ಪರೆಂಟ್ ಸಿಸ್ಟಮ್ದಲ್ಲಿ ನಡೀತಾ ಇದೆ. ಈ 83 ಕೋಟಿನೂ ಹೇಗೆ, ಮತ್ತು ಇದು ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಇದು ರೈಲ್ವೆ ಇಲಾಖೆಯಲ್ಲಿ ಒಂದು, ನಾನು ರೈಲ್ವೆ ಮಂತ್ರಿಗೂ ಮಾತಾಡಿದ್ದೇನೆ, ಮಾತಾಡಿ ಅವರು ಹೇಳಿದ್ದಾರೆ, ಇನ್ನು ಸುಳ್ಳು ಸುದ್ದಿ ಹಬ್ಬಿದರೆ ನಾವು ಕಾನೂನು ಕ್ರಮದ ಬಗ್ಗೆ, ಸೂಕ್ತವಾದಂಥ ಕ್ರಮದ ಬಗ್ಗೆ ವಿಚಾರ ಮಾಡ್ತೀವಿ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ.